ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಹುಶಃ ಪ್ರಪಂಚದಲ್ಲೇ ಹಿಂದೂ ಧರ್ಮದ ರೀತಿ ತನ್ನ ಉಳಿವಿಗಾಗಿ, ಅಸ್ತಿತ್ವಕ್ಕಾಗಿ, ತನ್ನ ಗೌರವಕ್ಕಾಗಿ, ಜೀವನದ ಬೆಲೆಗಾಗಿ ಹೋರಾಡಿದ ಧರ್ಮ ಇನ್ನೊಂದಿರಲ್ಲ. ನಮ್ಮ ಸಾವಿರಾರು ವರ್ಷದ ಚರಿತ್ರೆಯನ್ನ ಬಹಳಷ್ಟು ಜನರು ಪರಾಜಯ ಅಂತಲೋ ಸೋಲು ಅಂತನೋ ಕೈಲಾಗದವರು ಅನ್ನೋ ರೀತಿ ಚರಿತ್ರೆಗಳನ್ನ ಹೇಳಿದ್ದಾರೆ. ಈಗಲೂ ಕೂಡ ಕೆಲವರು ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಒಬ್ಬರಾದ ಮೇಲೆ ಒಬ್ಬರು ಪರಂಪರೆಗಳಿಂದ ವಿದೇಶಿ ಆಕ್ರಮಣಗಾರರು ಬಂದ್ರು, ದಾಳಿಯನ್ನ ಮಾಡಿದ್ರು. ಮೊಘಲರು, ಡಚ್ಚರು, ಇಂಗ್ಲಿಷರು, ಪೋರ್ಚುಗೀಸರು ಎಲ್ಲರೂ ಬಂದ್ರು. ಏನೆಲ್ಲ ಬೇಕೋ ದೋಚಿಕೊಂಡ್ರು, ನಂತರ ಓಡಿ ಹೋದ್ರು. ಈ ರೀತಿಯಾದ ಸೋಲಿನ ಚರಿತ್ರೆ ನಮ್ಮದು ಅಂತ ಹೇಳ್ತಾರೆ, ಹೇಳ್ತಾನೂ ಇದ್ದಾರೆ. ಕೆಲವೊಂದು ಪುಸ್ತಕಗಳಲ್ಲಿ ಬರೆದಿದ್ದಾರೆ ವಿನಃ ವಾಸ್ತವವಾಗಿ ನೋಡಿದ್ರೆ ನಮ್ಮದು ಹೋರಾಟದ ಚರಿತ್ರೆ ಅಂತ ಯಾವೊಬ್ಬನೂ ಕೂಡ ಹೇಳಲಿಲ್ಲ. ಎಲ್ಲಿಯೂ ಕೂಡ ನಾವು ಹೋರಾಟವನ್ನು ನಿಲ್ಲಿಸಿಲ್ಲ. ನಮ್ಮ ಜೀವನದ ಬೆಲೆಗಾಗಿ, ನಮ್ಮ ಗೌರವಕ್ಕಾಗಿ ಹೋರಾಟವನ್ನು ಹಿಂದೂ ಧರ್ಮ ಇವತ್ತಿಗೂ ನಿಲ್ಲಿಸಿಲ್ಲ. ಯಾರಾದರೂ ಒಬ್ಬರಾದರೂ ಒಂದು ಚಿಕ್ಕ ದೀಪವನ್ನಾದರೂ ಕೈಯಲ್ಲಿ ಹಿಡ್ಕೊಂಡು ಈ ಪರಕೀಯರ ಅಂಧಕಾರದ ವಿರುದ್ಧ ಅವರದ್ದೇ ಶೈಲಿಯಲ್ಲಿ ಹೋರಾಡಿದ್ರು. ಇದಕ್ಕೆ ಉದಾಹರಣೆ ಅಂದರೆ ಅಯೋಧ್ಯ ರಾಮ ಮಂದಿರ. ಸುಮಾರು ಐದು ನೂರು ವರ್ಷ ಯುದ್ಧ ಹೋರಾಟ ನಡೆಸಿದ ನಂತರ ಹಿಂದೂಗಳಿಗೆ ರಾಮ ಮಂದಿರ ಮತ್ತೆ ರಾಮ ಜನ್ಮಭೂಮಿ ಪುನಃ ಸಿಕ್ಕಿದ್ದು. ಇಂಥದ್ದು ಈ ದೇಶದಲ್ಲಿ ಸನಾತನ ಧರ್ಮದ ಮೇಲೆ ಅವಮಾನ ಚಿಹ್ನೆಯನ್ನ ಮುದ್ರಿಸಿ ಹೋಗಿರೋ ಬಹಳಷ್ಟು ಘಟನೆಗಳು ಇವೆ. ಅದರಲ್ಲಿ ಒಂದು ಸೋಮನಾಥ ದೇವಾಲಯ ವಿಧ್ವಂಸ ಕೃತ್ಯ. ಸೋಮನಾಥ ಮಂದಿರ ಅತ್ಯಂತ ವೈಭವದಿಂದ ಕೂಡಿದ್ದ, ರಾರಾಜಿಸ್ತಾ ಇದ್ದ ದೇವಾಲಯ. ಭಾರತದ ಪವಿತ್ರ ಜ್ಯೋತಿರ್ಲಿಂಗದ ನಾವೇನು ಶ್ಲೋಕ ಹೇಳುವಾಗ ಬರೋ ಮೊಟ್ಟ ಮೊದಲು ಹೇಳುವಂತಹ ಜ್ಯೋತಿರ್ಲಿಂಗ ಸೌರಾಷ್ಟ್ರ ಸೋಮನಾಥಾಂಚ ಸೋಮನಾಥನಿಂದ ನಮ್ಮ ಶ್ಲೋಕ ಶುರುವಾಗುತ್ತೆ. ಅಂತಹ ಪವಿತ್ರ ಜ್ಯೋತಿರ್ಲಿಂಗವನ್ನ ಮಹಮ್ಮದ್ ಗಜ್ನಿ ಕಣ್ಣು ಹಾಕಿದ್ದ. ಸಾವಿರದ ಇಪ್ಪತ್ತಾರರಲ್ಲಿ ಅದರ ಮೇಲೆ ವಿಧ್ವಂಸ ಮಾಡಿ ಒಡೆದು ಹಾಕಿದ್ದ. ಅದಾದ ನಂತರ ಅಲ್ಲಿರೋ ಬಂಗಾರವನ್ನ, ವಜ್ರ ವೈಡೂರ್ಯಗಳನ್ನ ದೋಚಿದ್ದ. ಹದಿನೇಳು ವರ್ಷಗಳ ಕಾಲ ಸತತವಾಗಿ ದಾಳಿ ನಡೆಸಿ ವಿಧ್ವಂಸ ಮಾಡಿ ನಂತರ ಅಲ್ಲಿದ್ದ ಬಂಗಾರವನ್ನು ತೆಗೆದುಕೊಂಡು ಹೋಗ್ತಾನೆ. ಜೊತೆಗೆ ಅಲ್ಲಿನ ಶಿವಲಿಂಗವನ್ನು ಒಡೆದು ಹಾಕ್ತಾನೆ. ಇದನ್ನ ಕಾಪಾಡೋಕೆ ಸುಮಾರು ಐವತ್ತು ಸಾವಿರ ಮಂದಿ ಹಿಂದೂಗಳು ಹೋರಾಡಿ ಪ್ರಾಣವನ್ನು ಅರ್ಪಿಸಿದ್ರು. ಇಷ್ಟು ಜನರನ್ನ ಓಡಿಸಿ, ಅಷ್ಟು ಜನರ ರಕ್ತ ಹರಿದ ನಂತರ, ಅಷ್ಟು ಜನರು ಪ್ರಾಣ ತ್ಯಾಗ ಮಾಡಿದ ನಂತರ ಪವಿತ್ರ ಸೋಮನಾಥ ಲಿಂಗದ ಮೇಲೆ ಗಜ್ನಿ ಕೈ ಹಾಕಿ ಅದನ್ನ ತುಂಡು ತುಂಡುಗಳನ್ನಾಗಿ ಮಾಡಿದ್ದ. ಕೆಲ ತುಂಡುಗಳನ್ನ ತೆಗೆದುಕೊಂಡು ಹೋಗ್ತಾನೆ. ಅದೇ ಲಿಂಗದ ತುಂಡುಗಳನ್ನ ಗಜ್ನಿಯಲ್ಲಿ ಮಸೀದಿಯ ಮೆಟ್ಟಿಲುಗಳಿಗೆ ಉಪಯೋಗಿಸಿದ್ದಾನೆ ಅಂತ ಗಜ್ನಿಗೆ ಸಂಬಂಧಿಸಿದ ಚರಿತ್ರೆಗಳು ಹೇಳುತ್ತವೆ. ಆದರೆ ಕೆಲವು ತುಂಡುಗಳು ಅಲ್ಲಿಯೇ ಉಳಿದುಕೊಂಡು ಈ ತುಂಡುಗಳನ್ನ ಕೆಲವು ವ್ಯಕ್ತಿಗಳು ಮತ್ತೆ ಸೋಮನಾಥ ದೇವಾಲಯದ ಪುನರುದ್ಧಾರ ಮಾಡೋ ಪ್ರಯತ್ನದ ಭಾಗವಾಗಿ ಶಿವಲಿಂಗದ ಭಾಗಗಳನ್ನ ತಮ್ಮ ಹತ್ರ ಮುಚ್ಚಿಟ್ಟುಕೊಂಡ್ರು. ಯಾಕಂದ್ರೆ ಸೋಮನಾಥ ದೇವಸ್ಥಾನಕ್ಕೆ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಮೂರು ಅಡಿಯ ದೊಡ್ಡದಾದ ಶಿವಲಿಂಗ ಇದು. ಎಂಟು ದಿಕ್ಕುಗಳಿಂದ ನೋಡಿದ್ರೂ ನೆಲಕ್ಕೆ ಎಲ್ಲಿಯೂ ಕೂಡ ತಾಕಿರಲ್ಲ, ನೆಲಕ್ಕೆ ಎಲ್ಲಿಯೂ ಕೂಡ ಕುಳಿತುಕೊಂಡಿರಲಿಲ್ಲ.
ಮ್ಯಾಗ್ನೆಟಿಕ್ ಫೋರ್ಸ್ನಿಂದ ಇದು ಗಾಳಿಯಲ್ಲೇ ಇತ್ತು ಅನ್ನೋದನ್ನ ನಮ್ಮ ಶಾಸ್ತ್ರಗಳು ಹೇಳ್ತಾ ಇವೆ. ಅಂತಹ ಶಿವಲಿಂಗದ ತುಂಡುಗಳನ್ನು ಬಹಳಷ್ಟು ವ್ಯಕ್ತಿಗಳು ತಮ್ಮ ಹತ್ತಿರ ಬಚ್ಚಿಟ್ಟುಕೊಂಡ್ರು. ಸಾವಿರದ ಇಪ್ಪತ್ತಾರರಲ್ಲಿ ಆದ ದಾಳಿಯ ನಂತರ ಈ ತುಂಡುಗಳನ್ನು ಬಚ್ಚಿಟ್ಟುಕೊಂಡು ಒಬ್ಬರ ನಂತರ ಒಬ್ಬರಿಗೆ, ಅಂದರೆ ಒಂದು ತಲೆಮಾರಿಂದ ಇನ್ನೊಂದು ತಲೆಮಾರಿಗೆ ಅದನ್ನು ಕೊಡ್ತಾ ಬಂದರು. ಆದರೆ ಇದು ಕೇವಲ ಆ ಕುಟುಂಬಗಳಿಗೆ ರಹಸ್ಯವಾಗಿ ಉಳಿದು ಹೋಗಿತ್ತು. ಅವರು ಮಾತ್ರ ತಲತಲಾಂತರದಿಂದ ಪೂಜೆ ಮಾಡಿಕೊಂಡು ಬರ್ತಾ ಇದ್ರು. ಈ ರೀತಿ ಬಂದಿರೋ ಶಿವಲಿಂಗದ ಭಗ್ನ ಶಿಲೆಯನ್ನ ಮುಚ್ಚಿಟ್ಟಿದ್ದು ಮತ್ತೆ ಪುನರ್ವೈಭವ ಸ್ಥಿತಿಗೆ ತರೋದಕ್ಕೆ ದೊಡ್ಡ ಪ್ರಯತ್ನ ಜರುಗಿತ್ತು, ರಹಸ್ಯವಾಗಿಯೇ ನಡೆದಿತ್ತು. ನಿಜವಾಗಿ ರಾಜ ಕನ್ಹಡ್ದೇವ್ ಅಂತ ರಾಜಸ್ಥಾನದ ಜಾಟೋರ್ನ ರಾಜ ಹದಿಮೂರನೇ ಶತಮಾನದಲ್ಲಿ ಇಂತಹ somanatha ಭಗ್ನ ಶಿಲೆಗಳನ್ನು ಶೇಖರಿಸಿ ಜಾಲೋರ್ನಲ್ಲಿರೋ ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದ ಅನ್ನೋದನ್ನ ಚರಿತ್ರೆ ಹೇಳುತ್ತವೆ. ಆ ರಾಜ ಇವೆಲ್ಲವನ್ನ ಕೆಲ ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪಿಸಿ ಮತ್ತೆ ಮೂರ್ತಿಗಳನ್ನ ತಯಾರು ಮಾಡಿ ಪ್ರತಿಷ್ಠಾಪನೆ ಮಾಡಿದ್ರು. ಅವೆಲ್ಲವೂ ಇಂದಿಗೂ ಪೂಜೆಗಳಲ್ಲಿ ಇವೆ. ಆದರೆ ಕೆಲವು ಭಗ್ನಶಿಲೆಗಳು ಕೆಲ ಕುಟುಂಬಗಳು ಬಚ್ಚಿಟ್ಟುಕೊಂಡು ಬಂದವು. ಒಂದು ತಲೆಮಾರಿಂದ ಇನ್ನೊಂದು ತಲೆಮಾರಿಗೆ ಸಾವಿರಾರು ವರ್ಷಗಳು ರಕ್ಷಣೆ ಮಾಡಿದ್ರು. ಇವುಗಳನ್ನ ಇಷ್ಟು ವರ್ಷ ರಕ್ಷಿಸಿದ ನಂತರ ಈಗ ಅವೆಲ್ಲವೂ ಹೊರಗೆ ಬರ್ತಾ ಇದೆ. ಅಂದ್ರೆ ಸಾವಿರಾರು ವರ್ಷಗಳ ಅಜ್ಞಾತವಾಸದ ನಂತರ ಬೇರೆ ಬೇರೆ ಮನೆಗಳಲ್ಲಿ ರಹಸ್ಯವಾಗಿ ಪೂಜೆ ಮಾಡ್ತಾ ಇದ್ದ ಈ ತುಂಡುಗಳು ಈಗ ಹೊರಗೆ ಬರ್ತಾ ಇವೆ. ಇಟೀವಲ ಸೀತಾರಾಮ್ ಶಾಸ್ತ್ರಿ ಅನ್ನೋ ಒಬ್ಬ ಅಗ್ನಿಹೋತ್ರಿ ಬ್ರಾಹ್ಮಣ ಪಂಡಿತರು art of living ನ ರವಿಶಂಕರ್ ಗುರೂಜಿಯವರನ್ನ ಭೇಟಿ ಮಾಡಿ ನನ್ನ ಹತ್ತಿರ somanatha ಮಂದಿರಕ್ಕೆ ಸಂಬಂಧಿಸಿದ ಭಗ್ನಶಿಲೆ ಇದೆ ಅಂತ ಹೇಳ್ತಾರೆ. ನಂತರ ರವಿಶಂಕರ್ ಗುರೂಜಿಗೆ ಅದನ್ನು ತೋರಿಸ್ತಾರೆ. ಅದನ್ನು ನೋಡಿದ ರವಿಶಂಕರ್ ಗುರೂಜಿ ಅದಕ್ಕೆ ಮ್ಯಾಗ್ನೆಟಿಕ್ ಫೀಲ್ಡ್, ಇದಕ್ಕೆ ಪ್ರತ್ಯೇಕವಾದ ಶಕ್ತಿಯೇ ಇದೆ ಅನ್ನೋದನ್ನ ಗುರುತಿಸ್ತಾರೆ. ಗುರುತಿಸಿದ ನಂತರ ಇದರ ಚರಿತ್ರೆ ಏನು, ಇದು ಹೇಗೆ ನಿಮ್ಮ ಹತ್ರ ಬಂತು ಅಂತ ಕೇಳ್ತಾರೆ. ಆಗ ಸೀತಾರಾಮ ಶಾಸ್ತ್ರಿ ಹೇಳ್ತಾರೆ, ನಾನು ಇಪ್ಪತ್ತೊಂದು ವರ್ಷದಿಂದ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನಮ್ಮ ಮಾವನವರು ನನಗೆ ಕೊಟ್ಟಿದ್ರು. ಅವರು ಕೂಡ ಅರುವತ್ತು ವರ್ಷದಿಂದ ಪೂಜೆ ಮಾಡಿದ್ರು. ಅವರಿಗೆ ಪ್ರವೇಂದ್ರ ಸರಸ್ವತಿ ಅನ್ನೋ ಸ್ವಾಮಿ ಈ ಶಿಲೆಯನ್ನು ಕೊಟ್ಟಿದ್ರು. ಪ್ರವೇಶ ಸರಸ್ವತಿ ಅವರಿಗೆ ಅವರ ಗುರುಗಳು ಅವರಿಗೆ ಅವರ ಗುರುಗಳು ಅವರಿಗೆ ಹೀಗೆ ಕೊಡ್ತಾ ಬಂದಿದ್ರಂತೆ. ಅಲ್ಲಿಂದ ನಮ್ಮ ಮಾವನಿಗೆ ಬಂದಿತ್ತು, ಅವರಿಂದ ನನಗೆ ಬಂದಿದೆ. ಸುಮಾರು ನೂರು ವರ್ಷಗಳಿಂದ ಇದು ನಮ್ಮ ಕುಟುಂಬದಲ್ಲೇ ಇದೆ ಅನ್ನೋದನ್ನ ಹೇಳ್ತಾರೆ. ಇದಕ್ಕೂ ಮೊದಲು ಪ್ರವೇಂದ್ರ ಸರಸ್ವತಿ ಸ್ವಾಮಿ ಹತ್ರ ಇತ್ತು, ಹಾಗಾಗಿ ಇದನ್ನ somanatha ಶಿಲೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಮತ್ತೆ ಪುನರ್ಸ್ಥಾಪನೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವುದೋ ಒಂದು ರೀತಿ ಗೌರವ ಸ್ಥಾಪನೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವರು ರವಿಶಂಕರ್ ಗುರೂಜಿ ಅವರನ್ನ ಕೇಳಿಕೊಳ್ತಾರೆ. ರವಿಶಂಕರ್ ಅವರು ಸ್ವಲ್ಪ ಅದರ ಚರಿತ್ರೆಗೆ ಹೋಗಿ ನೋಡಿದ್ರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಈ ಪ್ರವೇಂದ್ರ ಸರಸ್ವತಿ ಸ್ವಾಮಿ ಕಂಚಿ ಪರಮಾಚಾರ್ಯರನ್ನ ಭೇಟಿ ಮಾಡಿದ್ರಂತೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಭೇಟಿ ಮಾಡಿದ ನಂತರ ಸುಮಾರು ನೂರ ಒಂದು ವರ್ಷಗಳು ಆಯಿತು. ಆಗ ಕಂಚಿ ಪರಮಾಚಾರ್ಯರು ಇನ್ನೂ ಯುವಕ, ಅವರು ಈ ಶಿಲೆಗಳ ಬಗ್ಗೆ ಏನನ್ನು ಹೇಳದೆ ಸಮಯ ಬಂದಾಗ ಈ ಶಿಲೆಯ ಪ್ರತಿಷ್ಠಾಪನೆ ಆಗುತ್ತೆ ಅಂತ ಹೇಳಿದ್ರಂತೆ. ಅದಾದ ನಂತರ ಅಯೋಧ್ಯೆಯ ಕೆಲಸಗಳು ಶುರುವಾಗುತ್ತೆ. ಮತ್ತೊಮ್ಮೆ ಪ್ರವೇಂದ್ರ ಸರಸ್ವತಿ ಹೋಗಿ ಗುರುಗಳಾದ ಪರಮಾಚಾರ್ಯರನ್ನ ಭೇಟಿ ಮಾಡ್ತಾರೆ. ಆಗ ಪರಮಾಚಾರ್ಯರು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆದ ನಂತರ ಇದಕ್ಕೆ ಪುನರ್ವೈಭವ ಬರುತ್ತೆ, ನಂತರ ಇದನ್ನು ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿದ್ರಂತೆ. ಹೇಳಿದ ನಂತರ ಈಗ ಅಯೋಧ್ಯೆಯ ರಾಮ ಮಂದಿರ ಆದ ನಂತರ ಈ ಶಿಲೆಗೆ ಸಂಬಂಧಿಸಿದ ಚರಿತ್ರೆ ಹೊರಗೆ ಬಂದಿದೆ. ರವಿಶಂಕರ್ ಅವರನ್ನ ಕೇಳಿದ್ದಾರೆ, ದೇವಾಲಯವನ್ನ ಯಾವ ರೀತಿ ಮಾಡಬೇಕು, ಏನು, ಇದೆಲ್ಲದಕ್ಕೆ ಸಂಬಂಧಿಸಿದ ಕೆಲಸಗಳು ನಡೀತಾ ಇವೆ ಈಗ. ಆದರೆ ಈ ದೇವಸ್ಥಾನ ಎಷ್ಟು ದೊಡ್ಡದಾಗುತ್ತೆ ಅನ್ನೋದು ಗೊತ್ತಿಲ್ಲ. ಅದನ್ನು ಪಕ್ಕಕ್ಕೆ ಇಟ್ಟು ನೋಡೋದಾದ್ರೆ somanatha ಶಿಲೆ ಏನಿತ್ತೋ ಆ ಶಿಲೆಯನ್ನ ಸಾವಿರ ವರ್ಷಗಳವರೆಗೆ ಭಗ್ನ ಶಿಲೆಗಳನ್ನು ಬಚ್ಚಿಟ್ಟಿದ್ರು. ರಾಜ ಕನ್ಹಾಡ ದೇವ ಅನ್ನೋ ರಾಜ ಕೆಲವು ಭಗ್ನ ಶಿಲೆಗಳನ್ನು ಶೇಖರಿಸಿ ಆತನ ಸಂಸ್ಥಾನದಲ್ಲಿ ದೇವಾಲಯಗಳನ್ನು ಸ್ಥಾಪಿಸಿದ್ದ. ಅಂದ್ರೆ somanatha ಪವಿತ್ರ ಲಿಂಗ ಭಗ್ನವಾದ ಮೇಲೂ ಅದರ ನೆನಪುಗಳನ್ನು ಕಾಪಾಡೋ ಪ್ರಯತ್ನಗಳು ನಡೆದಿವೆ. ಇದರಲ್ಲಿ ಬಹಳಷ್ಟು ಜನರಿಗೆ ತಿಳಿಯದ ವಿಷಯ ಅಂದ್ರೆ somanatha ದೇವಾಲಯದ ಮೇಲೆ ದಾಳಿ ಜರುಗಿದ ನಂತರ ಸುತ್ತಲಿನ ಪ್ರಾಂತ್ಯದ ಪ್ರಜೆಗಳು ದೇವಾಲಯಕ್ಕೆ ಸಂಬಂಧಿಸಿದ ಪವಿತ್ರವಾದ ವಸ್ತುಗಳನ್ನು, ದೇವಾಲಯದ ಕಲೆಗಳಿಗೆ ಸಂಬಂಧಿಸಿದ ಅಂಶಗಳನ್ನು ತೆಗೆದುಕೊಂಡು ದಕ್ಷಿಣದಲ್ಲಿರೋ ತಮಿಳುನಾಡಿಗೆ ಬರ್ತಾರೆ. ತಮಿಳುನಾಡಲ್ಲಿ ಸುಮಾರು ಸಾವಿರ ವರ್ಷಗಳಿಂದ ಇವರು ಜೀವನ ಮಾಡ್ತಾ ಇದ್ದಾರೆ. ಅವರನ್ನ ಇಂದಿಗೂ ತಮಿಳುನಾಡಲ್ಲಿ ಸೌರಾಷ್ಟ್ರಿಯನ್ ಅಂತ ಕರೀತಾರೆ. ಸುಪ್ರಸಿದ್ಧ ಸಂಗೀತ ಗಾಯಕ ಟಿ ಎನ್ ಸೌಂದರರಾಜನ್ ಇವರು ಸೌರಾಷ್ಟ್ರಿಯನ್. ಈ ಸೌರಾಷ್ಟ್ರಿಯನ್ ಪ್ರಜೆಗಳು ಯಾರೆಲ್ಲ ಇದ್ದಾರೋ ಅವರು ಆ ಸಮಯದಲ್ಲೇ ಗುಜರಾತಿ ಭಾಷೆಯನ್ನ, ಸಂಸ್ಕೃತಿಯನ್ನ, ಆಗಿನ ದೇವಾಲಯದ ವಸ್ತ್ರಗಳನ್ನ, ಲೋಹದ ವಸ್ತುಗಳನ್ನ ಇವತ್ತಿಗೂ ಶೇಖರಿಸಿ ಇಟ್ಟಿದ್ದಾರೆ. ಕೆಲವರು ಉಪಯೋಗಿಸ್ತಾ ಇದ್ದಾರೆ. ಈ ರೀತಿಯಾಗಿ ಸಾವಿರ ವರ್ಷಗಳ ನಂತರ ಈ ಶಿಲೆಗೆ ಸಂಬಂಧಿಸಿದ ಭಗ್ನ ಶಿಲೆಗಳು ಹೊರಗೆ ಬರೋದು, ಸಾವಿರ ವರ್ಷಗಳ ಕಾಲ ಇದನ್ನು ಕಾಪಾಡೋದು, ರಕ್ಷಿಸಿ ಇಡೋದು, ಸಾವಿರ ವರ್ಷಗಳ ನಂತರ ಕೂಡ ಸೋಮನಾಥನ ಜ್ಞಾಪಕಗಳನ್ನು ಪುನರುಜ್ಜೀವನ ಮಾಡೋ ಪ್ರಯತ್ನ ನಡೀತಾ ಇದೆ ಅಂದ್ರೆ ನಿಜವಾಗಿ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಸೌರಾಷ್ಟ್ರದಲ್ಲಿ ಸಮುದ್ರ ಜಲವನ್ನು ಹಿಡಿದು ನಾನು ಮತ್ತೆ somanatha ದೇವಾಲಯ ನಿರ್ಮಾಣ ಮಾಡ್ತೀನಿ ಎಂದಿದ್ರು. ಅದೇ ರೀತಿ ಅವರು ನಿರ್ಮಿಸಿದ್ರು. ಆಗಲೂ ನೆಹರು ಅಭ್ಯಂತರ ಇದ್ರೂ ಕೂಡ ಆಗಿನ ರಾಷ್ಟ್ರಪತಿ ಆಗಿದ್ದ ಬಾಬು ರಾಜೇಂದ್ರ ಪ್ರಸಾದ್ ಪ್ರಾರಂಭೋತ್ಸವ ಸಮಾರಂಭಕ್ಕೆ ಹೋಗ್ತಾರೆ. ಪಕ್ಕದಲ್ಲೇ ಭಗ್ನವಾಗಿರೋ somanatha ಮಂದಿರ ಕೂಡ ಇರುತ್ತೆ. ಅದಕ್ಕೆ ಸಂಬಂಧಿಸಿದ ವಸ್ತು ಸಂಗ್ರಹಾಲಯ ಕೂಡ ಈಗ ಇದೆ. ಈಗ ಭಗ್ನ ಆಗಿರೋ ಶಿಲೆಗಳಿಗೂ ಕೂಡ ಗೌರವ ಪ್ರಧಾನವಾದ ಸ್ಥಾನ ಸಿಗೋ ಸಮಯ ಬಂದಾಗಿದೆ. ಅದಕ್ಕೆ ನಮ್ಮ ಸಮಾಜ ಸಾವಿರ ವರ್ಷಗಳ ಹೋರಾಟವನ್ನು ನಡೆಸಿದೆ. ತನ್ನದೇ ಆದ ನೆನಪುಗಳನ್ನು ಉಳಿಸಿಕೊಳ್ಳೋ ಪ್ರಯತ್ನ ನಡೀತಿವೆ. ಈಗ ಅದು ಹೊರಕ್ಕೆ ಬಂದಿದೆ. ಗುರು ರವಿಶಂಕರ್ ಇದಕ್ಕೆ ಸಂಬಂಧಿಸಿದ ಕೆಲಸವನ್ನು ನೋಡಿಕೊಳ್ತಾ ಇದ್ದಾರೆ. ಇದು ಏನಾಗುತ್ತೆ, ಎಷ್ಟು ದೊಡ್ಡದಾಗುತ್ತೆ ಅನ್ನೋದನ್ನ ಪಕ್ಕಕ್ಕೆ ಇಟ್ಟರೆ ಸಾವಿರ ವರ್ಷಗಳ ಕಾಲ ಜ್ಞಾಪಕಗಳನ್ನು ಜೀವಂತವಾಗಿಡೋದು ಇದು ಒಂದು ಅದ್ಭುತವಾದ ಘಟ್ಟ ಅನ್ನೋದನ್ನ ನಾವೆಲ್ಲರೂ ಗುರುತಿಸಲೇಬೇಕು. ನಿಜವಾಗಿಯೂ ಸನಾತನ ಧರ್ಮವನ್ನು ಗೌರವಿಸೋ ಪ್ರತಿ ವ್ಯಕ್ತಿ ಗೌರವಿಸಬೇಕಾದ ವಿಷಯ ಕೂಡ ಇದು. ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಸಾವಿರ ವರ್ಷ somanatha ಲಿಂಗದ ಭಗ್ನ ಶಿಲೆಗಳು ಈಗ ಪುನರುಜ್ಜೀವನ ಪಡೆದುಕೊಳ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.